lalbagh ನೋಡಬನ್ನಿ ಎಂದು ಕೈಬೀಸಿ ಕರೆಯುತ್ತಿದೆ. ಇದಕ್ಕೆ ಕಾರಣ ಸುಂದರ ಉದ್ಯಾನವನದಲ್ಲಿ ಹೊಸದಾಗಿ ಪರಿಚಯಿಸಲಾಗಿರುವ ಡಿಜಿಟಲ್ ವ್ಯವಸ್ಥೆ ಮತ್ತು ಬೈಸಿಕಲ್. ಇದರ ಜೊತೆಗೆ ಮತ್ತೊಂದು ಸೇರ್ಪಡೆ ಎಂದರೆ lalbagh ಕೆರೆಯಲ್ಲಿ ಕಾಣುವ ತೇಲುವ ಉದ್ಯಾನ ಜನರನ್ನು ಹೆಚ್ಚು ಆಕರ್ಷಿಸುತ್ತಿದೆ. ಸದ್ಯಕ್ಕೆ 50 ಗಿಡ ಮರಗಳ ಮಾಹಿತಿಗೆ QR code ನೀಡಲಾಗಿದೆ. ಹಂತ ಹಂತವಾಗಿ ಎಲ್ಲ ಮರಗಳಿಗೂ QR code ಅಳವಡಿಸಲಾಗುತ್ತದೆ. ಇದರಿಂದ ಸಸ್ಯದ ಮೂಲ ಹೆಸರು, ಬೆಳೆಯುವ ಹವಾಗುಣ ಸೇರಿದಂತೆ ಅನೇಕ ಮಾಹಿತಿಗಳನ್ನು ತಿಳಿಯಬಹುದಾಗಿದೆ. ಇದು ಪೂರ್ಣಗೊಂಡ ನಂತರ ಸಸ್ಯ ಸಂಪತ್ತಿನ ಸಂಪೂರ್ಣ ಮಾಹಿತಿಯನ್ನು ಪ್ಲಾಂಟ್ ವೆಲ್ತ್ ಆಫ್ lalbagh ಎಂಬ ಪುಸ್ತಕ ರೂಪದಲ್ಲಿ ಪ್ರಕಟವಾಗಲಿದೆ. ಇವೆಲ್ಲ ಬೆಳವಣಿಗೆಗಳನ್ನು ಸ್ವಾಗತಿಸುತ್ತಿರುವ ನಡಿಗೆದಾರರು, ಪ್ರವಾಸಿಗರು ಮುಖ್ಯವಾದ ಕೆಲವು ಸಮಸ್ಯೆಗಳನ್ನು ಅಹಿಂದ ಚಾನೆಲ್ ಮೂಲಕ ತೋಟಗಾರಿಕೆ ಇಲಾಖೆಯನ್ನು ಪ್ರಶ್ನಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಮಾತನಾಡಿದ ನಡಿಗೆದಾರರು, ಪಾರ್ಕ್ಗಳಲ್ಲಿ ಜನ ಗುಂಪು ಸೇರಿ ಜೋರು ಧ್ವನಿಯಲ್ಲಿ ಮಾತನಾಡುವುದು, ಮೊಬೈಲ್ ಫೋನ್ಗಳಲ್ಲಿ ಹೆಚ್ಚು ಸದ್ದಿನ ಹಾಡು ಭಜನೆಗಳಿಂದ ನಿತ್ಯ ಕಿರಿಕಿರಿ ಅನುಭವಿಸುವಂತಾಗಿದೆ ಎಂದು ಬೇಸರ ವ್ಯಕ್ತಪಡಿಸುತ್ತಿದ್ದಾರೆ. ಹಾಗೆಯೇ ಬೆಂಗಳೂರಿನ ಬಸವನಗುಡಿಯ Krishnarao park, Kumara park, Sankey tank ಸೇರಿದಂತೆ ಬಹುತೇಕ ಪಾರ್ಕ್ಗಳಲ್ಲಿ ವಿಪರೀತ ಸೊಳ್ಳೆ ಕಾಟ ಇದ್ದು, ಇವೆಲ್ಲ ಸಮಸ್ಯೆಗಳನ್ನು ಸಂಬಂಧಪಟ್ಟ ಅಧಿಕಾರಿ ವರ್ಗ ಗಮನಿಸಿ ಪರಿಹರಿಸಬೇಕೆಂದು ಕೋರಿದ್ದಾರೆ. ಅಸಲಿಗೆ ಉದ್ಯಾನ ಎಂದರೆ ಮಾನವ ಶಾಂತಿಗಾಗಿ, ಪಕ್ಷಿಗಳ ಕಲರವ ಕೇಳಲೆಂದು, ಜೊತೆಗೆ ವನ್ಯಜೀವಿಗಳು ಅಥವಾ ನೈಸರ್ಗಿಕ ಆವಾಸ ಸ್ಥಾನಗಳ ರಕ್ಷಣೆಗಾಗಿ ಮೀಸಲಿಡಲಾದ ನೈಸರ್ಗಿಕ ಅರೆ ನೈಸರ್ಗಿಕ ಸಸ್ಯಗಳಿರುವ ಪ್ರದೇಶವಾಗಿದ್ದು, ವಾಯುವಿಹಾರಿಗಳು ಸೇರಿದಂತೆ ಮೆಡಿಟೇಷನ್ಗೆಂದೂ ಅನೇಕರು ಪಾರ್ಕ್ಗಳನ್ನು ಅವಲಂಬಿಸಿರುತ್ತಾರೆ. ಹೀಗಿರುವಾಗ ನಿಶ್ಶಬ್ದ ಪ್ರಕೃತಿ ಸೊಬಗು, ಸ್ವಚ್ಛ ವಾತಾವರಣ ಸವಿಯಲು ಬರುವವರಿಗೆ ಇಲ್ಲೂ ಶಬ್ದ ಮಾಲಿನ್ಯವಾಗುತ್ತಿರುವುದು ಎಷ್ಟು ಸರಿ ಎಂಬುದು ಜನರ ಪ್ರಶ್ನೆಯಾಗಿದೆ.